ಹಾಯ್ ಹಲೋ ನಮಸ್ಕಾರ, welcome back. Name is Vinu. ಇವತ್ತು kannada Tulu ವಿಡಿಯೋ ಮಾಡ್ತಿದ್ದೀನಿ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ, ಎಲ್ಲ ಟೈಪಿಂಗಲ್ಲಿರುತ್ತೆ, ಓಕೆನಾ? ಇವತ್ತು ಫೇಸ್ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಓಕೆನಾ? ಆಮೇಲೆ ತುಳುವಲ್ಲಿ ಹೇಳ್ತೀನಿ. ಇದನ್ನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಾನು ಹೇಳಬೇಕಾಗಿಲ್ಲ, ಓಕೆನಾ? ಆದರೆ ಇಲ್ಲಿ ಹೇಳಿದ್ದೀನಿ, ಮೊದಲಿಗೆ ಕನ್ನಡದಲ್ಲಿ, ಆಮೇಲೆ ತುಳುವಲ್ಲಿ. ನಾನು ನಿನ್ನನ್ನು ಏನು ಅನ್ಕೊಳ್ತಿದ್ದೆ, ನೀನು ನೋಡಿದಾಗಲ್ಲ. ಯಾನ್ ನಿನ್ನನ್ನು ದಾಯ್ತನ ಎನ್ನುದಿತ್ತೆ, ಈ ತೂವಿನೆಲ ಕತ್ತು. ಸೊ ಇದು ಅರ್ಥ ಆಯ್ತಂತ ಅನ್ಕೊಳ್ತೀನಿ, ಓಕೆನಾ? ಯಾನು ನಿನ್ನನ್ನು ದಾಯ್ತನ ಎನ್ನುದಿತ್ತೆ, ಈ ತೂವಿನೆಲ ಕತ್ತು, ಓಕೆನಾ? ಇಷ್ಟು ಸಿಂಪಲಾಗಿ ನಾನು ನಿಧಾನವಾಗಿ ಹೇಳಿದ್ದೀನಿ, ಓಕೆನಾ? ಅರ್ಥ ಆಯ್ತಂತ ಅನ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ರಿವರ್ಸ್ ತೆಗೀರಿ, ಓಕೆನಾ? ಇನ್ನೊಂದು ಹೇಳ್ತೀನಿ. ಗಣೇಶ, ನೀನು ಹೋಗಿ ಅಲ್ಲಿಂದ ಐಸ್ ಕ್ರೀಮ್ ತಗೊಂಡು ಬಾ. ಗಣೇಶ, ಈ ಎಡೆ ಪೋದು ಒಂದು ಐಸ್ ಕ್ರೀಮ್ ಬತ್ತಲ್ಲ, ಓಕೆನಾ? ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಗಣೇಶ, ನೀನು ಅಲ್ಲಿಗೆ ಹೋಗಿ ಒಂದು ಐಸ್ ಕ್ರೀಮ್ ತಗೊಂಡು ಬಾ. ಗಣೇಶ, ಈ ಅಡೆಗೆ ಪೋದು ಒಂದು ಐಸ್ ಕ್ರೀಮ್ ಪತ್ತಲ್ಲ. ಇಷ್ಟು ಸಿಂಪಲಾಗಿರುತ್ತೆ, ಓಕೆನಾ? ಗಣೇಶ, ಈ ಅಡೆಗೆ ಪೋದು ಒಂಜಿ ಐಸ್ ಕ್ರೀಮ್ ಪತ್ತೊಂದು ಬಲ. ಇದನ್ನು ನಿಧಾನವಾಗಿ ಎರಡನೇ ಸಲ ನಿಧಾನವಾಗಿ ಹೇಳಿದ್ದೀನಿ, ಓಕೆನಾ? ನಿಮಗೆ ಅರ್ಥ ಆಗಲಿ ಅಂತ. ಇನ್ನು ಸಣ್ಣ ಸಣ್ಣದು ಹೇಳ್ತೀನಿ, ಓಕೆನಾ? ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ನಾನು, ಯಾನು, ನೀವು, ಈರು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನಾನು, ಯಾನು, ನೀವು, ಈರು, ಓಕೆನಾ? ಈ ಥರ ಬಳಸ್ಕೊಳ್ಳುವಂಥದ್ದು. ನೀನು ಅನ್ನೋದಕ್ಕೆ ಈ ಅಂತ ಬಳಸ್ಕೊಳ್ತೀವಿ, ಓಕೆನಾ? ನೀನು, ಈ, ಈ ಥರ ಬಳಸ್ಕೊಳ್ತೀವಿ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ತೀನಿ. ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋದು ಕೈ ಮುಗಿದು ಬರ್ಪೆ, ಓಕೆನಾ? ದೇವಸ್ಥಾನಕ್ಕೆ ಅನ್ನೋದು ಅದು ಕನ್ನಡದಲ್ಲಿ ಬಳಸ್ತೀವಿ, ತುಳುವಿನಲ್ಲಿ ದೇವಸ್ಥಾನಕ್ಕೆ, ಓಕೆನಾ? ದೇವಸ್ಥಾನಕ್ಕೆ ಹೋದು ಕೈ ಮುಗಿದು ಬರ್ಪೆ, ಈ ಥರ ಹೇಳುವಂಥದ್ದು. ಅಲ್ಲೊಂದು ಮಾವಿನ ಮರ ಇದೆ, ಅದರಲ್ಲಿ ಎಷ್ಟು ಮಾವಿನ ಹಣ್ಣು ಇದೆ ಅಲ್ವಾ?
ಇದನ್ನು ನಾವು ತುಳುವಲ್ಲಿ ಈ ರೀತಿ ಹೇಳ್ತೀವಿ. ಅಲ್ಪ ಒಂಜಿ ಕುಕ್ಕುದ ಮರ ಉಂಡು, ಐಟ್ ಏತು ಕುಕ್ಕುಂಡತ ಅಂದರೆ ಮಾವಿನ ಹಣ್ಣಿಗೆ ಕುಕ್ಕು ಅಂತ ಬಳಸ್ಕೊಳ್ತೀವಿ, ಓಕೆನಾ? ಮಾವಿನ ಹಣ್ಣು, ಕುಕ್ಕು, ಇಷ್ಟೇ ಸಿಂಪಲಾಗಿರುತ್ತೆ. ಇನ್ನೊಂದು ಹೇಳ್ತೀನಿ. ಮೋಡ ತುಂಬ ಇದೆ, ಮಳೆ ಬರ್ಬೋದು, ಮುಗಲ್ ದಿಂಜ ಉಂಟು, ಬರ್ಸ ಬರು, ಈ ರೀತಿ ಹೇಳ್ತೀವಿ, ಓಕೆನಾ? ಮೋಡ ತುಂಬ ಇದೆ, ಮುಗಲ್ ದಿಂಜ ಉಂಡು, ಮೋಡ ಮುಗಲ್, ಓಕೆನಾ? ತುಂಬ ದಿಂಜ, ಮಳೆ ಬರ್ಬೋದು, ಬರ್ಸ ಬರು. ಅರ್ಥ ಆಯ್ತಾ? ಎಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಇದನ್ನು ಜಾಯಿಂಟ್ ಮಾಡಿ ನಾನು ಸ್ಟಾರ್ಟಿಂಗ್ಗೆ ಹೇಳಿರೋದು, ಓಕೆನಾ? ಮಂಗಳೂರಿಗೆ ಹೋಗುವ ಬಸ್ಸು ಎಲ್ಲಿ ಸಿಗುತ್ತೆ? ಮಂಗಳೂರಿಗೆ ಹೋಗುವ ಬಸ್ಸು ಎಲ್ಲಿ ಸಿಗುತ್ತೆ? ಕುಡ್ಲಗ್ ಪೋಪುನ ಬಸ್ಸು ಓಲು ತಿಕೊಂಡು. ಕುಡ್ಲ ಅಂತ ಹೇಳಿದರೆ ಮಂಗಳೂರಿಗೆ ಕುಡ್ಲ ಅಂತ ಹೇಳುವಂಥದ್ದು, ತುಳುವಿನಲ್ಲಿ ಕುಡ್ಲ ಅಂತ ಹೇಳ್ತೀವಿ, ಓಕೆನಾ? ಕುಡ್ಲಗ್ ಪೋಪುನ ಬಸ್ಸು ಓಲು ತಿಕೊಂಡು. ಹೋಗುವ ಬಸ್ಸು ಎಲ್ಲಿ ಸಿಗುತ್ತೆ? ಪೋಪುನ ಬಸ್ಸು ಓಲು ತಿಕೊಂಡು. ನಾನು ಇವಾಗ ಮಂಗಳೂರಲ್ಲಿ ಇದ್ದೇನೆ. ಯಾನ್ ಇತ್ತೆ ಕುಡ್ಲಡು ಉಲ್ಲೆ. ಇತ್ತೆ ಕುಡ್ಲಡು ಉಲ್ಲೆ. ಇವಾಗ ಮಂಗಳೂರಲ್ಲಿ ಇದ್ದೇನೆ, ಓಕೆನಾ? ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಂಗೆ ಗೊತ್ತಾ, ನೀವು ಕನ್ನಡದಲ್ಲಿ ಮಾತಾಡಿದರೆ ನೀವು ಕನ್ ಅವರು ಕನ್ನಡದಲ್ಲೇ ಉತ್ತರ ಕೊಡ್ತಾರೆ ನಿಮಗೆ. ನೀವು ತುಳುವಲ್ಲಿ ಮಾತಾಡಿದರೆ ತುಳುವಲ್ಲಿ ಉತ್ತರ ಕೊಡ್ತಾರೆ, ಹೆಚ್ಚಿನವ್ರಿಗೂ ಗೊತ್ತಿರುತ್ತೆ. ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಕನ್ನಡ ಗೊತ್ತಿರಲ್ಲ, ಅಂದರೆ ಈ ಸ್ಕೂಲ್ಗೆಲ್ಲ ಹೋಗಿರಲ್ಲ ಕೆಲವರು, ಅಂಥವ್ರಿಗೆ ಕೆಲವ್ರಿಗೆ ಗೊತ್ತಿರಲ್ಲ. ಇನ್ನು ಕೆಲವರು ಸ್ಕೂಲ್ಗೆ ಹೋಗಿಲ್ಲ ಅಂದರೂ ಕನ್ನಡ ಕಲ್ತಿರ್ತಾರೆ, ಹಾಗಾಗಿ ಗೊತ್ತಿರುತ್ತೆ ಅವ್ರಿಗೆ, ಓಕೆನಾ? ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಗೊತ್ತಿರಲ್ಲ ತುಳುವಲ್ಲಿ, ಬೇರೆ ಒಂದು ನೈಂಟಿ ಪರ್ಸೆಂಟ್ ಜನರಿಗೂ ಗೊತ್ತಿರುತ್ತೆ ಕನ್ನಡ, ಓಕೆನಾ? ಹಂಗಂತ ಏನು ತೊಂದರೆ ಇಲ್ಲ. ನೀವು ದಕ್ಷಿಣ ಕನ್ನಡಕ್ಕೆ ಬಂದರೆ ಕನ್ನಡದಲ್ಲೂ ನಾವೆಲ್ಲ ಉತ್ತರ ಕೊಡ್ತೀವಿ ನಿಮಗೆ. ಎಲ್ಲಿ ನಾನು ತುಳು ಕಲಿಬೇಕಂತ ಇದ್ದವ್ರಿಗೆ ಮಾತ್ರ ಈ ಥರ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಓಕೆನಾ? ನೀವು ಮಂಗಳೂರಿಗೆ ಬಂದಾಗ ನೀವು ಕನ್ನಡದಲ್ಲಿ ಈ ಥರ ಕೇಳ್ಬೋದು, ಮಂಗಳೂರಲ್ಲಿ ಸಮುದ್ರ ಎಲ್ಲಿದೆ? ಹೆಚ್ಚಾಗಿ ಬೀಚ್ ಅಂತ ಹೇಳ್ತೀವಿ, ತುಳುವಿನವರು ಬೀಚ್ ಅಂತಲೇ ಹೇಳ್ತೀವಿ, ನೀವು ಬೀಚ್ ಅಂತಲೇ ಹೇಳ್ತೀವಿ ಅಂತ ಅಂದ್ಕೊಳ್ತೀನಿ. ಅಂದರೆ ಸಮುದ್ರ ಅಂತ ಬಳಸ್ಕೊಳ್ಳಲ್ಲ, ಸ್ವಲ್ಪನಾದರೂ ಇಂಗ್ಲೀಷ್ ಬಳಸ್ಕೊಳ್ತಾರೆ ಎಲ್ಲರೂ. ಇಲ್ಲಿ ನಾನು ಉದಾಹರಣೆ ಕೊಡೋದು ಅಷ್ಟೇ, ಓಕೆನಾ? ಸಮುದ್ರ ಎಲ್ಲಿದೆ ಅಂತ ಅಂತ ಅಂದ್ಕೊಳ್ಳಿ. ಇಲ್ಲಿ ಮಂಗಳೂರಲ್ಲಿ ಸಮುದ್ರ ಎಲ್ಲಿದೆ ನೀವೊಬ್ಬರ ಹತ್ರ ಕೇಳಿದಾಗ ಅದನ್ನು ನಾವು ತುಳುವಿನಲ್ಲಿ ಯಾವ ರೀತಿ ಹೇಳ್ ಹೇಳ್ತೀವಿ ಅಂದರೆ, ಮೂಲು ಕುಡ್ಲಡು ಕಡಲ್ ಒಲ್ಪುಂಡು, ಓಕೆನಾ? ಈ ಥರ ಬಳಸ್ಕೊಳ್ತೀವಿ. ಮೂಲು ಕುಡ್ಲಡು ಕಡಲ್ ಒಲ್ಪುಂಡು ಅಂದರೆ ಇಲ್ಲಿ ಮಂಗಳೂರಲ್ಲಿ ಸಮುದ್ರ ಎಲ್ಲಿದೆ ಅಂತ ಕೇಳಿದರೆ ಈ ರೀತಿ ನನ್ನ ಉತ್ತರ, ಓಕೆನಾ? ಅಂದರೆ ಸಮುದ್ರ ಅಂತ ಹೇಳಿದರೆ ಸಮುದ್ರ, ಇದನ್ನು ತುಳುವಲ್ಲಿ ಕಡಲ್ ಅಂತ ಹೇಳ್ತೀವಿ. ಸಮುದ್ರ ಕಡಲ್ ಒಂದೇ, ತುಳುವಲ್ಲಿ ಕಡಲ್, ಕನ್ನಡದಲ್ಲಿ ಸಮುದ್ರ. ಇನ್ನೊಂದು ಹೇಳ್ತೀನಿ, ಕೆಲವರಿಗೆ ಮಾರ್ಕೆಟಿಗೆ ಹೋಗ್ಬಿಟ್ಟು ಹೇಳುವ ಅಭ್ಯಾಸ ಇರುತ್ತೆ. ನಾನು ನೋಡಿದ್ದೇನೆ ಕೆಲವರು ಹೇಳೋದು, ಎಷ್ಟು ದೊಡ್ಡ ಮೀನಲ್ವ, ಅದನ್ನು ನಾವು ತುಳುವಲ್ಲಿ ಈ ರೀತಿ ಹೇಳ್ತೀವಿ, ಏತು ಮಲ್ಲ ಮೀನತ, ಎಷ್ಟು ದೊಡ್ಡ ಮೀನಲ್ವ, ಏತು ಮಲ್ಲ ಮೀನತ, ಏತು ಮಲ್ಲ ಮೀನತ. ವಾಯ್ಸ್ ಯಾವ ಥರ ಕೇಳುತ್ತಂತ ಗೊತ್ತಿಲ್ಲ, ಹೊರಗಡೆ ಮಳೆ ಬರ್ತುಂಟು, ಪಿದೈ ಬರ್ಸ ಬರೋದುಂಟು, ಹೊಲ ಹೊರಗಡೆ ಮಳೆ ಬರ್ತುಂಟು, ಓಕೆನಾ? ಅದನ್ನೇ ತುಳುವಲ್ಲಿ ನಾನು ಹೇಳ್ತೀನಿ, ಅದನ್ನೇ ತುಳುವಲ್ಲಿ ಹೇಳಿದ್ದೀನಿ. ಹೊರಗಡೆ ಮಳೆ ಬರ್ತುಂಟು, ಪಿದೈ ಬರ್ಸ ಬರೋದುಂಟು. ಇನ್ನೊಂದು ಟೀಚರ್ಸ್ ಎಲ್ಲ ಯಾವ ರೀತಿ ಬೈತಾರೆ ಅಂತಲೂ ಹೇಳ್ತೀನಿ, ಓಕೆನಾ? ಇವಾಗ ಟೀಚರ್ಸ್ ಎಲ್ಲ ಬೈಯಲ್ಲಂತ ಕೆಲ ಯಾರೋ ಹೇಳ್ದಂಗೆ ಕೇಳಿದ್ದೀನಿ. ನಾವೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾಗ ಟೀಚರ್ ಯಾವ ಥರ ಬೈತಿದ್ರು ಅಂತಲೂ ತುಳುವಿನಲ್ಲೂ ಹೇಳ್ತೀನಿ, ಓಕೆನಾ? ನಾಳೆ ನೀನು ಬರುವಾಗ ಇದನ್ನು ಬರ್ಕೊಂಡು ಬರಲಿಲ್ಲ ಅಂದರೆ ನಿನ್ನ ಬೆನ್ನಿನ ಸಿಪ್ಪೆ ತೆಗೆದು ಕೈಯಲ್ಲಿ ಕೊಡಲಿಕ್ಕುಂಟು. ಎಲ್ಲೆ ನೇನು ಈ ಬರುವಂದು ಬತ್ತಿ ಜಂದ, ಎಲ್ಲೆ ನೇನು ಈ ಬರುವಂದು ಬತ್ತಿ ಜನ ನಿನ್ನ ಬೆರಿತ ಚೋಲಿದೆತ್ತು ಕೈಟ್ಟು ಕೊರಿಯರುಂಡು. ಅರ್ಥ ಆಯ್ತಂತ ಅನ್ಕೊಳ್ತೀನಿ, ಓಕೆನಾ? ನಾಳೆ ನೀನು ಇದನ್ನು ಬರ್ಕೊಂಡು ಬರಲಿಲ್ಲ ಅಂದರೆ ನಿನ್ನ ಬೆನ್ನಿನ ಸಿಪ್ಪೆ ತೆಗೆದು ಕೈಯಲ್ಲಿ ಕೊಡಲಿಕ್ಕುಂಟು. ಎಲ್ಲೆ ನೇನು ಬರೆಯೊಂದು ಬತ್ತಿ ಜನಾಂಡ ನಿನ್ನ ಬೆರಿತ ಚೋಲಿದೆತ್ತಿ ಕೈಟ್ಟು ಕೊರಿಯರುಂಡು. ಈ ಥರ ಸಿಂಪಲಾಗಿ, ಓಕೆನಾ? ಇವಾಗೆಲ್ಲ ಈ ಥರ ಎಲ್ಲ ಬೈಯಲ್ಲ. ನಾನು ಸ್ಕೂಲಿಗೆ ಹೋಗ್ತಿದ್ದ ಹೋಗ್ತಿದ್ದಾಗ ಈ ಥರ ಎಲ್ಲ ಟೀಚರ್ಸ್ ಎಲ್ಲ ಬೈತಿದ್ರು, ಏನು ಮಾಡೋಕ್ಕಾಗಲ್ಲ, ಓಕೆನಾ? ಇವಾಗ ಗಂಟೆ ನಾಲ್ಕಾಯಿತು, ಟೀ ಕುಡಿಬೇಕು. ಇತ್ತೆ ಗಂಟೆ ನಾಲಾಂಡು, ಚಾ ಪರೋಡು. ಇವಾಗ ಗಂಟೆ ನಾಲ್ಕಾಯಿತು, ಟೀ ಕುಡಿಬೇಕು. ಇತ್ತೆ ಗಂಟೆ ನಾಲಾಂಡು, ಚಾ ಪರೋಡು. ಇನ್ನೊಂದು ಹೇಳ್ತೀನಿ, ಓಕೆನಾ? ಅವನು ಯಾರಂತ ನನಗೇನು ಗೊತ್ತು, ಆ ಏರಿಂದ ಎಂಕುದಾನೆ ಗೊತ್ತು. ಅವನು ಯಾರಂತ ನನಗೆ ಏನು ಗೊತ್ತು, ಆಯೆ ಏರಿಂದು ಎಂಕ್ ತಾನೆ ಗೊತ್ತು. ಸಿಂಪಲ್ ಅಲ್ವಾ? ನಾನು ತುಂಬ ಸಲ ಹೇಳ್ತಿರ್ತೀನಿ, kannada Tulu ಅಣ್ಣ ತಮ್ಮನ ಥರ ಇರುತ್ತೆ ಅಂತ, ಓಕೆನಾ? ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತೆ.
ಎಷ್ಟು ಸಿಂಪಲ್ ಅಂದರೆ ಈರುಳ್ಳಿ ಅನ್ನೋದನ್ನು ನೀರುಳ್ಳಿ ಅಂತ ಬಳಸ್ಕೊಳ್ತೀವಿ. ಈರುಳ್ಳಿ, ನೀರುಳ್ಳಿ, ಸಿಂಪಲ್ ಅಲ್ವಾ? ಈ ಥರ ಇದು ಒಂದಲ್ಲ, ತುಂಬ ಇದೆ ಈ ಥರ, ಓಕೆನಾ? ಓಕೆ, ಇನ್ನೊಂದು ಹೇಳ್ತೀನಿ. ನಾನು ಇದ್ದೀನಿ, ಯಾನು ಉಲ್ಲೆ. ಉಲ್ಲೆ ಅನ್ನೋದು ಎಲ್ರಿಗೂ ಗೊತ್ತು, ನಂಗೆ ಗೊತ್ತು, ತುಂಬ ಜನರಿಗೆ ಗೊತ್ತು. ಕೆಲವರ ಲೈವಲ್ಲೆಲ್ಲ ನಾನು ಹೇಳಿದ್ದೀನಿ, ಎಲ್ಲರಿಗೂ ಗೊತ್ತಿರುತ್ತೆ. ಅಂದರೆ ಪಬ್ಲಿಕ್ ಜನರಿಗೆಲ್ಲ ಮಾತ್ರ ಗೊತ್ತಿರಲ್ಲ, ಅಂದರೆ ಕನ್ನಡ ಅಂದರೆ ತುಳು ಬರದವ್ರಿಗೆ ಮಾತ್ರ ನಾನು ಇಲ್ಲಿ ಹೇಳ್ತಿರೋದು, ಓಕೆನಾ? ತುಳು ಬರುವವರಿಗೆ ಗೊತ್ತಿರುತ್ತೆ ಬಿಡಿ, ಪಬ್ಲಿಕ್ ಜನರಿಗೆ ಗೊತ್ತಿರಲ್ಲ ಕೆಲವರಿಗೆ. ನನ್ನ ಸ್ನೇಹಿತರಿಗೆ ಎಲ್ರಿಗೂ ಗೊತ್ತು, ನಂಗೆ ಗೊತ್ತು ಉಲ್ಲೆ ಅನ್ನೋದು ಏನಂತ ಅದು ಗೊತ್ತು, ಓಕೆನಾ? ಇದ್ದೀನಿ ಅಂತ ಹೇಳಿದರೆ ಉಲ್ಲೆ ಅಂತ, ಓಕೆನಾ? ನಾನು ಇಲ್ಲ, ಯಾನಿಜ್ಜಿ. ನಾನು ಇಲ್ಲ, ಯಾನ್ ಇಜ್ಜಿ. ಇನ್ನು ಮದುವೆ ಆಗುವವರು, ಓಕೆನಾ? ಮದುವೆ ಆಗುವವರು ಇನ್ನೊಬ್ಬರ ಮನೆಗೆ ಹೋಗ್ಬಿಟ್ಟು ಯಾವ ರೀತಿ ಕರೆಯುವುದಂದರೆ ನಿಮಗೆ ಇಲ್ಲಿ ತೋರಿಸ್ತೀನಿ, ಓಕೆನಾ? ಅಂದರೆ ನಾನಿಲ್ಲಿ ಏನೆಲ್ಲ ಕನ್ನಡದಲ್ಲಿ ಹೇಳ್ತೀನಿ ಅದನ್ನೇ ತುಳುವಲ್ಲಿ ಹೇಳುವಂಥದ್ದು, ಓಕೆನಾ? ನೀವು ಕರೆಯುವಂಥ ಶಬ್ದಗಳು ಬೇರೆ ಇರ್ಬೋದು, ಓಕೆನಾ? ಒಬ್ಬರು ಮನೆಗೆ ಹೋಗ್ಬಿಟ್ಟು ಈ ರೀತಿ ಕರೀತಾರೆ ಅಂತ ತಿಳ್ಕೊಳ್ಳೋಣ. ನಾಳೆ ನನ್ನ ಮದುವೆ, ನೀವು ಎಲ್ಲರೂ ಬರಬೇಕು. ಇವಾಗ ತುಳುವಲ್ಲಿ ಎಲ್ಲೆ ಎನ್ನ ಮದಿಮೆ ನಿಖಲ್ ಮಾತೆಲ್ಲ ಬರಡು. ನಾಳೆ ನನ್ನ ಮದುವೆ, ನೀವು ಎಲ್ಲರೂ ಬರಬೇಕು. ಎಲ್ಲೆ ಎನ್ನ ಮದಿಮೆ ನಿಖಲ್ ಮಾತೆಲ್ಲ ಬರೋಡು, ಓಕೆನಾ? ಈ ಥರ ಕರೀತೀವಿ. ಇನ್ನು ಕೆಲವ್ರಿಗೆ ಅಭ್ಯಾಸ ಇರುತ್ತಲ್ವ, ಅದನ್ನು ಹೇಳ್ತೀನಿ. ಬಂದಿಲ್ಲ ಅಂದರೆ ನಿನ್ನ ಮದುವೆಗೂ ಬರಲ್ಲ, ಬತ್ತಿ ಜನರ ನಿನ್ನ ಮದುವೆಗೆಲ್ಲ ಬರ್ಪುಜಿ. ಎಷ್ಟು ಸಿಂಪಲ್ ಅಲ್ವಾ? ಮದುವೆ, ಮದಿಮೆ ಅಲ್ವಾ? ಎಷ್ಟು ಸಿಂಪಲ್ ಆಗಿದ್ರಲ್ವ? ನಿನ್ನ ಅನ್ನೋದು ತುಳುವಲ್ಲೂ ನಿನ್ನಂತಲೇ ಬಳಸ್ಕೊಳ್ತೀವಿ, ಓಕೆನಾ? ಇದು ನಿನ್ನದ, ಇದು ನಿನ್ನದ, ಒಂದು ನಿನ್ನವ, ಇದು ನಿನ್ನದ, ಇದು ನಿನ್ನದ, ಇದು ನಿನ್ನದ, ಒಂದು ನಿನ್ನವ. ಅಂದರೆ ನಿನ್ನಂತ ತುಳುವಲ್ಲಿ ಹೇಳ್ತೀವಿ, ಓಕೆನಾ? ನಿನ್ನ, ನಿನ್ನ.
ಇದು ನಿನ್ನದು, ಒಂದು ನಿನ್ನವು. ಇಲ್ಲಿ ಹೂ ಮಾತ್ರ ಸೇರಿತ್ತು, ಓಕೆನಾ? ಇಲ್ಲಿ ದು ಸೇರಿತ್ತು. ಇಲ್ಲಿ ನನಗೆ ನೆನಪು ಬಂದದ್ದು ಮಾತ್ರ ನಾನಿಲ್ಲಿ ಹೇಳಿದ್ದೀನಿ, ಓಕೆನಾ? ನಿಮಗೇನಾದರೂ ನೆನಪು ಬಂದಿದ್ದರೆ, ಈ ಥರ ನಮಗೆ ಕಲಿಬೇಕಂತ ಬಂದಿದ್ದರೆ ಅದನ್ನು ಕಮೆಂಟಲ್ಲಿ ಹೇಳಿ, ಓಕೆನಾ? ಅದಕ್ಕೆ ನಾನು ಕಮೆಂಟಲ್ಲೇ ಉತ್ತರ ಕೊಡ್ತೀನಿ, ಓಕೆನಾ? ಕಮೆಂಟಲ್ಲಿ ಕೊಡ್ತೀನಿ, ಕಮೆಂಟಲ್ಲಿ ನೀವು ಕೇಳ್ಬೋದು. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಇರುತ್ತೆ ಅಂತ ನಂಗೆ ಗೊತ್ತಿರಲ್ಲ, ನಿಮ್ಮ ಮನಸ್ಸಲ್ಲಿ ಇರ್ಬೋದು, ನನಗೆ ಈ ಥರ ಕ ಇದನ್ನು ತುಳುವಲ್ಲಿ ಯಾವ ಥರ ಅಂತ ತಿಳ್ಕೋಬೇಕು ಅಂತ ಒಂದು ಇರುತ್ತೆ, ಓಕೆನಾ? ನಿಮ್ಮ ಮನಸ್ಸಲ್ಲಿ ಒಂದು ವಸ್ತು ಇರುತ್ತೆ, ಇದನ್ನು ತುಳುವಲ್ಲಿ ಯಾವ ರೀತಿ ಹೆಸರಲ್ಲಿ ಕರಿತಾರೆ ಕರೀತಾರೆ ಅಂತ ತಿಳ್ಕೊಬೇಕಂತ ಆಸೆ ಇರುತ್ತೆ. ಅದು ನನಗೆ ಗೊತ್ತಿರಲ್ಲ, ನೀವು ಕಮೆಂಟಲ್ಲಿ ಹೇಳಿದರೆ ನಾನು ಅದಕ್ಕೆ ಯಾವ ರೀತಿ ಹೇಳೋದಂತ ನಿಮಗೆ ಹೇಳಿಕೊಡ್ತೀನಿ, ಓಕೆನಾ? ಓಕೆ, ಇನ್ನೊಂದು ಹೇಳ್ತೀನಿ. ಇವತ್ತು ಆಕಾಶದಲ್ಲಿ ಚಂದ್ರ ಇಲ್ಲ ಯಾಕೆ? ಇನಿ ಬಾನಡಿ ಚಂದ್ರ ಇಜ್ಜಿದಾನೆ. ಇವತ್ತು ಆಕಾಶದಲ್ಲಿ ಚಂದ್ರ ಇಲ್ಲ ಯಾಕೆ? ಇನಿ ಬಾನಡು ಚಂದ್ರ ಇಜ್ಜೆ ದಾನೆ. ನನಗಿವತ್ತು ಕೋಳಿ ಪದಾರ್ಥ, ಎಂಕಿನಿ ಕೋರಿ ಕಜಿಪ್ಪು. ನನಗಿವತ್ತು ಕೋಳಿ ಪದಾರ್ಥ, ಎಂಕಿನಿ ಕೋರಿ ಕಜಿಪ್ಪು. ಪದಾರ್ಥ, ಕಜಿಪ್ಪು, ಕೋಳಿ, ಕೋರಿ, ಓಕೆನಾ? ನಿಮಗೆ ಅರ್ಥ ಆಗಲಿ ಅಂತ ನಾನು ಈ ಥರ ಹೇಳಿದ್ದು, ಓಕೆನಾ? ನೀನು ಜಾಸ್ತಿ ಮಾತಾಡಬೇಡ ನನ್ನ ಹತ್ರ, ನನಗೆ ಕೋಪ ಬರ್ತದೆ. ಉದಾಹರಣೆ ಅಷ್ಟೇ. ಈ ಜಾಸ್ತಿ ಪಾತೆರೊಚ್ಚಿ ಎಂಕ್ ಕೋಪ ಬರ್ಪುಂಡು, ಸಿಂಪಲ್ ಅಲ್ವಾ? ನಿನ್ನ ತಾಯಿ ಎಲ್ಲಿದ್ದಾರೆ? ನಿನ್ನ ಅಮ್ಮ ಓಲೇರ್. ನಿನ್ನ ಅಮ್ಮ ಓಲೇರ್. ನಿನ್ನ ತಾಯಿ ಎಲ್ಲಿದ್ದಾರೆ? ನಿನ್ನ ಅಮ್ಮ ಓಲೇರ್. ನನ್ನ ತಾಯಿ ಪೇಂಟೆಗೆ ನನ್ನ ತಾಯಿ ಪೇಟೆಗೆ ಹೋಗಿದ್ದಾರೆ. ಎನ್ನ ಅಮ್ಮ ಪೇಂಟೆಗೆ ಪೋತೇರ್. ಓಕೆ, ಇನ್ನೊಂದು ಹೇಳ್ಕೊಡ್ತೀನಿ. ಇವತ್ತು ನನ್ನ ಮಾವ ಮನೆಗೆ ಬರ್ತಾರೆ. ಇನಿ ಎನ್ನ ಮಾಮ ಇಲ್ಲಡೆ ಬರ್ಪೇರು. ಇನಿ ಎನ್ನ ಮಾಮ ಇಲ್ಲಡೆ ಬರ್ಪೇರು. ಮಾವ, ಮಾಮ, ಇಲ್ಲಡೆ, ಬರ್ಪೇರು. ಓಕೆ, ಇವತ್ತಿನ ಇವತ್ತಿನ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.